ಮಾಲೀಕರ ಬೇಡಿಕೆ ಏನೂ ಮಾಡಿಲ್ಲ ಸರ್ಕಾರ ಈಗಾಗಲೇ ಈಗ ಕೊಡ್ತಾ ಇರೋದೇ ಕೇಂದ್ರ ಸರ್ಕಾರದ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ಡಿ ಬಿ ಟಿ ಮುಖಾಂತರ ಹಣ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ಅದು ಈಗಾಗಲೇ ಮೂರ್ನಾಲ್ಕು ನಾಲ್ಕೈದು ತಿಂಗಳಾಗಿದೆ ಡಿ ಬಿ ಟಿ ಮುಖಾಂತರ ಹಣವೂ ಸಹ ಕಾರ್ಡ್ ಸೇರ್ತಾ ಇಲ್ಲ ಇದು ಸರ್ಕಾರದ ಗಮನಕ್ಕೆಲ್ಲ ತಂದಿದ್ದೀವಿ ನಾವು ಎಷ್ಟು ಹೇಳಿದ್ರು ಅವರು ಪ್ರಸ್ತಾವನೆ ಹೋದ್ರೂ ಸದಾ ಅಕ್ಕಿ ಕೊಡಬೇಕು ಸಕ್ಕರೆ ಕೊಡಬೇಕು ಬೇಳೆ ಕೊಡಬೇಕು ಅಂತ ಪ್ರಸ್ತಾವನೆ ಹೋದರೂ ಸದಾ ಮಾನ್ಯ ಮುಖ್ಯಮಂತ್ರಿಯವರು ತಿರಸ್ಕಾರ ಮಾಡ್ತಾ ನಾನು ಹೋದ ತಿಂಗಳು ಮುಖ್ಯಮಂತ್ರಿಯವ್ರನ್ನೇ ನೇರವಾಗಿ ನಾವು ನೇರವಾಗಿ ಮನವಿ ಕೊಟ್ವಿ ನೋಡೋಣ ಬಿಡ್ರಿ ಅಕ್ಕಿನ ದುಡ್ಡೇ ಕೇಳ್ತಾ ಇದ್ದಾರೆ ಜನ ಅಂತ ಅಂದರು ಸಮೀಕ್ಷೆನೂ ಸಹ ಮಾಡಿದ್ದಾರೆ ಸಮೀಕ್ಷೆ ತೊಂಬತ್ತೈದು ಪರ್ಸೆಂಟು ನಮಗೆ ದುಡ್ಡು ಬೇಡ ಅಕ್ಕಿ ಕೊಡಿ ಅಂತ ಹೇಳಿದ್ದಾರೆ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ ನೀವೇನು ಚುನಾವಣೆ ಟೈಮಲ್ಲಿ ಘೋಷಣೆ ಕೊಟ್ಟ ಮಾಡಿದ್ರಲ್ಲ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಎಲ್ಲಿ ಯಾರಿಗೆ ನಾಮ ಅಕ್ಕಿದ್ರಿ ಯಾರಿಗ ಅಕ್ಕಿ ಕೊಟ್ಟಿದ್ದೀರಿ ನೀವು ಕೇಂದ್ರ ಐದು ಕೆ ಜಿ ಅಕ್ಕಿ ಕೊಡೋದು ಬಿಟ್ಟು ಎಲ್ಲಿ ಕೊಟ್ಟಿದ್ದೀರಿ ನೀವು ಅದು ಕೊಟ್ಟಿಲ್ಲ ಈ ಜನ ಅಂತೂ ಕಾಯ್ತಾ ಅವ್ರೆ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಬರಲಿ ಅವ್ರಿಗೆ ಪಾಠ ಕಲಿಸ್ತೀವಿ ಅಂತ ಅದರಿಂದ ಈ ಬಜೆಟಲ್ಲಿ ಮುಂದಿನ ಅಧಿವೇಶನದಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಮುಂದೆ ತಿಂಗಳಿಂದೆ ನೀವು ಹತ್ತು ಕೆ ಜಿ ಅಕ್ಕಿನ ಘೋಷಣೆ ಮಾಡಬೇಕು ಆಗ ನಿಮ್ಗೆ ಕೊಟ್ಟಂಥ ಮಾತು ಉಳುಕತ್ತದೆ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಅನ್ನರಾಮಯ್ಯ ಅಂತ ಹೆಸರು ತಗೊಂಡಿದ್ರು ಈಗ ಡಿ ಬಿ ಟಿ ಮುಖಾಂತರ ದುಡ್ಡು ಕೊಡಲಾಗಿ ದುಡ್ಡು ರಾಮಯ್ಯ ಆಗೋಗವ್ರೆ ಡಿ ಬಿ ಟಿ ಮುಖಾಂತರ ದುಡ್ಡು ಕೊಡ್ತೀನಿ ಅಂತಾರೆ ಹಂಗಂದ್ರೆ ದುಡ್ಡು ಕೊಟ್ಟರೆ ದುಡ್ಡು ರಾಮಯ್ಯ ಅದರಿಂದ ನಿಮ್ಮ ಹೆಸರನ್ನ ಎರಡು ಸಾವಿರದ ಹದಿಮೂರರಲ್ಲಿ ಏನು ಕೊಡುಗೆ ಕೊಟ್ಟಿದ್ರಿ ಅದೇ ರೀತಿ ಕೇಂದ್ರ ಕೊಡೋಕ್ಕೆ ರೆಡಿ ಇದೆಯಲ್ಲ ನೀವು ಮೂವತ್ತ್ನಾಲ್ಕು ರೂಪಾಯಿ ಜನಗಳಿಗೆ ಯಾಕೆ ಕೊಡ್ತೀರಿ ಕೇಂದ್ರ ಇಪ್ಪತ್ತೆರಡುವರೆಗೆ ಅಕ್ಕಿ ಕೊಡ್ತೀವಿ ಅಂತ ನಮ್ಮ ಜೋಶಿ ಸಾಹೇಬರು ಮಾತಾಡಿದ್ದಾರೆ ನಮ್ಮ ಸಾಕಷ್ಟು ಅಕ್ಕಿ ಲಭ್ಯ ಇದೆ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನೀವು ಯಾಕೆ ಪರ್ಚೇಸ್ ಮಾಡಲ್ಲ ಉದ್ದೇಶ ಏನು ಯಾಕೆ ಕಾಣಲ್ಲ ಈಗಾಗಲೇ ಬಿ ಡಿ ಬಿ ಡಿ ಮುಖಾಂತರ ಕೊಡೋ ದುಡ್ಡು ಐದಾರು ತಿಂಗಳಾಗಿದೆ ಆ ದುಡ್ಡು ಸರ್ಕಾರ ಕುಳಿತದೆ ನೂರಾರು ಕೋಟಿ ಅದರಿಂದ ನೀವು ಮಾತಕ್ಕೆ ತಪ್ಪಲ್ಲ ಅನ್ನೋದಾದರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಾವು ಯಾವ ಗ್ಯಾರಂಟಿನ ನಿಲ್ಲಿಸಲ್ಲ ಎಲ್ಲ ಮುಂದುವರಿತದೆ ಅಂತ ಆರು ಒಂದ್ಸಲ ಗ್ಯಾರಂಟಿ ಮುಂದುವರ್ಸ್ತೀರ ಅದರಿಂದ ಇವತ್ತಲೇ ನೀವು ಫೈಟರ್ ಸೈನ್ ಹಾಕಿ ಮುಂದಿನ ಮಾರ್ಚ್ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ವ್ಯವಸ್ಥೆನ ನೀವು ಒತ್ತಾಯ ಮಾಡಬೇಕು ಮಾಡಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರನ ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ ಜನ ನಿರೀಕ್ಷೆ ಪಟ್ಟಿದ್ದಾರೆ ಜನ ಕಾಯ್ತಾ ಇದ್ದಾರೆ ಈ ಈ ಹದಿ ಇದರಲ್ಲಿ ಬಜೆಟ್ನಲ್ಲಿ ಏನಾದ್ರು ಘೋಷಣೆ ಮಾಡ್ಬೋದು ಅಂತ ದಯಮಾಡಿ ನೀವು ಅಕ್ಕಿ ಜೊತೆ ಸಕ್ಕರೆ ಕಾಳು ಉಪ್ಪು ಬೇಳೆ ಏನು ಬೇಕಾದ್ರೆ ಕೊಡಿ ಎರಡು ಸಾವಿರದ ಹದಿಮೂರಲ್ಲಿ ಏನು ಕೊಟ್ಟಿದ್ರಿ ಅದನ್ನು ಕೊಡಿ ಜನ ಇಷ್ಟಪಡ್ತಾರೆ ಖುಷಿ ಪಡ್ತಾರೆ ನಿಮ್ಮ ಹೆಸರು ಹೇಳ್ತಾರೆ ನಡೆದಿದ್ರೆ ತಿರುಬಾಣ ಆಗಲೇಬೇಕಲ್ವಾ ಮಾಡ್ತಾರೆ ಜನ ಏನು ದಡ್ಡ್ರ ಅದು ಭಾಗ್ಯಗಳಲ್ಲಿ ನಾವು ಭಾಗ್ಯಗಳ ಕೊಡ್ತೀವಿ ಅಂತ ಹೇಳಿ ಓಟ್ ಹಾಕ್ಸ್ಕೊಂಡಾದ್ಮೇಲೆ ಅದನ್ನು ಕೊಡಲಿಲ್ಲ ಅಂತ ಅಂದರೆ ಫೇಲ್ ಆದಾಗ ಜನ ರಿವರ್ಸ್ ಆಗಲ್ವಾ ಅದು ಸಹಜ ಯಾವುದೇ ಪಾರ್ಟಿಯಾಗಿ ಈ ಮಾತ್ ತಪ್ಪಿದ್ರೆ ಅದು ಕೊಡ್ತಾ ಇದ್ದಾರೆ ಅಂತ ಕೇಂದ್ರ ಇಡೀ ದೇಶಕ್ಕೆ ಎಂಬತ್ತ್ಮೂರು ಜ ಕೋಟಿ ಜನಕ್ಕೂ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಫ್ರೀ ಕೊಡ್ತಾ ಇದೆ ಅದಲ್ಲದೆ ಬೇರೆ ರಾಜ್ಯಗಳಲ್ಲಿ ಎರಡು ಕೆ ಜಿ ಅಕ್ಕಿ ಸಕ್ಕರೆ ಬೇಳೆ ಎಲ್ಲ ಕೊಡ್ತಾಯಿದೆ ತೆಲಂಗಾಣ ಪಕ್ಕದ ರಾಜ್ಯದಲ್ಲಿ ಕೊಡ್ತಾ ಇದೆ ವಿಜಯವಾಡ ಹೋಗಿದ್ದೆ ಅಲ್ಲೂ ಕೊಡ್ತಾ ಇದ್ದಾರೆ ಕೇರಳದಲ್ಲಿ ಕೊಡ್ತಾ ಇದ್ದಾರೆ ಗೋವಾದಲ್ಲಿ ಕೊಡ್ತಾ ಇದ್ದಾರೆ ನೀವು ಯಾಕೆ ಕೊಡೋಕೆ ತೊಂದರೆ ಹನ್ನೊಂದು ಸಾವಿರ ಕೋಟಿ ಓದ್ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದ್ರೆ ಆಹಾರ ಇಲಾಖೆಗೆ ಅರ್ಧ ದುಡ್ಡು ಖರ್ಚಾಗಿಲ್ಲ ಅದರಿಂದ ದಯಮಾಡಿ ಏನೇ ಸಮಸ್ಯೆಗಳಿದ್ರು ಬಗೆಹರಿಸ್ಕೊಳ್ಳಿ ನೀವು ದಯಮಾಡಿ ಮುಂದಿನ ತಿಂಗಳ ಮಾರ್ಚ್ ತಿಂಗಳಿಂದ ಹತ್ತು ಕೆ ಜಿ ಅಕ್ಕಿ ಕೊಡಬೇಕು ಅಂತ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತೀವಿ ದಾಖಲಾತಿಗಳನ್ನೂ ಸಹ ಸಬ್ಮಿಟ್ ಮಾಡಿದೀವಿ ನಾವು